ಆಂಟಿಗಾಗಿ ಇಬ್ಬರ ನಡುವೆ ಚಾಕು ಇರಿತ, ಗಾಯಾಳು ಬೀಮ್ಸ್ನಲ್ಲಿ, ಆಂಟಿ ಗೋಕಾಕ್ ಆಸ್ಪತ್ರೆಯಲ್ಲಿ. ಆಂಟಿಗಾಗಿ ಲಿವಿಂಗ್ ರಿಲೇಶನ್ಶಿಪ್ ಇಟ್ಟುಕೊಂಡಿದ್ದಂತಹ ಇಬ್ಬರ ಯುವಕರು ಒಬ್ಬರಿಗೊಬ್ಬರು ಚಾಕುವಿನಿಂದ ಮಾರಣಾಂತಿಕ ಹಲ್ಲೆ ಮಾಡಿಕೊಂಡು ಆಂಟಿ ಆಸ್ ಗೋಕಾಕ್ ಆಸ್ಪತ್ರೆಯಲ್ಲಿ, ಲವ್ವಿ ಡವಿ ಯುವಕ ಬೆಳಗಾವಿಯ ಬೀಮ್ಸ್ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ಘಟನೆ ನಿನ್ನೆ ರಾತ್ರಿ ಗೋಕಾಕ್ನಲ್ಲಿ ನಡೆದಿದೆ. ಕೈ, ಮೈ, ಎದೆಭಾಗಕ್ಕೆ ಚುಚ್ಚಿ ಗಾಯ ಮಾಡಿದ ಘಟನೆ ಗೋಕಾಕ್ ನಗರದಲ್ಲಿ ನಡೆದಿದ್ದು, ಗೋಕಾಕ್ನ ಶೋಭಾ ಆಂಟಿ ಜೊತೆ ಇಬ್ಬರು ಯುವಕರು ಲಿವಿಂಗ್ ರಿಲೇಶನ್ಶಿಪ್ ಇಟ್ಟುಕೊಂಡಿದ್ದರಂತೆ. ಬೆಂಗಳೂರಿನಲ್ಲಿ ಡ್ರೈವರ್ ಆಗಿದ್ದ ಬೆಳಗಾವಿಯ ಹುಡುಗ ಈತ ಶೋಭಾ ಆಂಟಿ ಜೊತೆ ರಿಲೇಶನ್ಶಿಪ್ ಇಟ್ಟುಕೊಂಡು ಆಗಾಗ ಮನೆಗೆ ಬಂದು ಹೋಗುತ್ತಿದ್ದ. ಕೆಲವು ತಿಂಗಳುಗಳಿಂದ ನಡುವೆ ಫೋನಿನಲ್ಲಿ ಪ್ರೀತಿ ಭಾಷೆಗಳು ನಡೀತಾ ಇದ್ವು. ಆದರೆ ಕೆಲವು ದಿನಗಳಿಂದ ಆನಂದನಿಗೆ ಶೋಭಾ ಆಂಟಿಯಿಂದ ಯಾವುದೇ ಪ್ರೀತಿಯ ಕರೆಗಳು ಬರಲೇ ಇಲ್ಲ. ಸಂಶಯಗೊಂಡ ಆನಂದ್ ಈತ ಆಕಸ್ಮಿಕವಾಗಿ ಮನೆಗೆ ಬಂದಾಗ ಆಂಟಿಯ ಜೊತೆ ಇನ್ನೊಬ್ಬ ಮಂಜುನಾಥ್ ಕೋಳಿ ಎಂಬ ಲವ್ವಿ ಡವ್ವಿಯನ್ನ ನೋಡಿ, ನಾನು ಲವ್ ಮಾಡೋ ಜೊತೆ ನೀನಾಕೆ ಎಂದು ಮಂಜುನಾಥ್ನನ್ನ ಪ್ರಶ್ನಿಸಿದ್ದಕ್ಕೆ ಇಬ್ಬರ ನಡುವೆ ವಾಗ್ವಾದ ಬೆಳೆದು ವಿಕೋಪಕ್ಕೆ ತಿರುಗಿ ಮಂಜುನಾಥ್ ಕೋಳಿ ಈತ ಆನಂದನ ಮೇಲೆ ಚಾಕುವಿನಿಂದ ಕೈ, ಎದೆ ಮೇಲೆ ಮನಸೋ ಇಚ್ಛೆ ಹಲ್ಲೆ ಮಾಡಿದ್ದಾನೆ. ಇನ್ನು ಭಾರೀ ರಕ್ತಸ್ರಾವದಿಂದ ಗಾಯಾಳು ಆನಂದನನ್ನ ಬೆಳಗಾವಿ ಬಿಮ್ಸ್ನಲ್ಲಿ ದಾಖಲಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಆಂಟಿಗೂ ಗಾಯಗಳಾಗಿದ್ದು ಗೋಕಾಕ್ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಇನ್ನು ಗಾಯಗೊಂಡ ಶೋಭಾ ಆಂಟಿ ನನ್ನ ಮೇಲೆ ಆನಂದ್ ಹಲ್ಲೆ ಮಾಡಲು ಯತ್ನಿಸಿದಾಗ ನಾನು ಆತ್ಮ ಸಂರಕ್ಷಣೆಗಾಗಿ ಆನಂದನ ಮೇಲೆ ಹಲ್ಲೆ ಮಾಡಿದ್ದೇನೆ ಎಂದು ಹೇಳುತ್ತಿರಬೇಕಾದರೆ ಆನಂದ್ ಈತ ಶೋಭಾ ಆಂಟಿ ನನಗೆ ರಿಲೇಷನ್, ಮಂಜುನಾಥ್ ಕೋಳಿ ಈತ ಆಂಟಿಯ ಸಹವಾಸ ಬಿಡು ಎಂದು ಮೊದಲೇ ನನಗೆ ವಾರ್ನ್ ಕೂಡ ಮಾಡಿದ್ದ. ಅದನ್ನು ನಾನು ನಿರಾಕರಿಸಿದ್ದಕ್ಕೆ ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾನೆ ಎಂದು ಪೊಲೀಸರ ಮುಂದೆ ಹೇಳಿಕೆ ನೀಡಿದ್ದಾನೆಂದು ತಿಳಿದು ಬಂದಿದೆ. ಅದರ ಜೊತೆಯಲ್ಲಿ ನನ್ನ ಮೇಲೆ ಹಲ್ಲೆಯಾದಾಗ ಗೋಕಾಕ್ ನಗರ ಪೊಲೀಸ್ ಠಾಣೆಗೆ ಹೋದರೆ ಅವರು ನನಗೆ ಯಾವುದೇ ರೀತಿ ಸಹಕಾರ ನೀಡಿಲ್ಲ ಎಂದು ನೋವನ್ನ ಹೇಳಿಕೊಂಡಿದ್ದಾನೆ. ಒಟ್ಟಾರೆಯಾಗಿ ಆಂಟಿಯ ಡಬಲ್ ಲವ್ವಿ ಡವ್ವಿ ಪ್ರೇಮ ಕಹಾನಿಯ ಅಸಲಿ ಸ್ಟೋರಿ ಕೊನೆಗೆ ಪೊಲೀಸರ ತನಿಖೆಯಿಂದ ಗೊತ್ತಾಗಬೇಕಾಗಿದೆ. ಪೊಲೀಸರು ಕೂಡ ತನಿಖೆಯನ್ನ ಯಾವ ರೀತಿ ಮಾಡ್ತಾರ ಎಂಬುದನ್ನು ಡಬಲ್ ಲವ್ವಿ ಡವ್ವಿ ಕಹಾನಿಯ ವೀಕ್ಷಕರು ಕಾಯ್ದು ನೋಡುತ್ತಿದ್ದಾರೆ.